ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮೂಲಕ ನಾವು ನಿಮಗೆ ಕರೆಕ್ಟಾದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಓಲ್ಡ್ ಏಜಲ್ಲಿ ಬರುವಂತಹ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ, ಇದನ್ನು ಹೇಗೆ ಟ್ರೀಟ್ ಮಾಡೋದು ಇದ್ರ ಬಗ್ಗೆ ತಿಳಿದುಕೊಳ್ಳೋಣ. As and how we age, ಈ ನಿಮಿರು ದೌರ್ಬಲ್ಯ ಒಂದು ಕಾಮನ್ ಏಲ್ಮೆಂಟ್ ಆಗಿ ನಾವು ನೋಡ್ತಾ ಇರ್ತೇವೆ ಬಹಳಷ್ಟು ಜನ ಗಂಡಸರಲ್ಲಿ. ಸೊ ನಿಮಿರು ದೌರ್ಬಲ್ಯ ಅಂದರೆ ಏನು? ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ ಅಂದರೆ ಆ ವ್ಯಕ್ತಿಗೆ ಈ ಲೈಂಗಿಕ ಕ್ರಿಯೆಯನ್ನ ಮಾಡ್ತಾ ಇರಬೇಕಾದ್ರೆ ಆತನ ಶಿಶ್ನ ಗಟ್ಟಿ ಆಗ್ತಾ ಇರೋದಿಲ್ಲ, ಗಡಸ್ತನ ಇರೋದಿಲ್ಲ ಆ್ಯಂಡ್ ಬಹಳ ಸಾಫ್ಟ್ ಆಗ್ಬಿಡ್ತಾ ಇರುತ್ತೆ. ಅಥವಾ ಗಟ್ಟಿ ಆದ್ರೂ ಥ್ರೂ ಔಟ್ the ಲೈಂಗಿಕ ಕ್ರಿಯೆ ಅದನ್ನ ಮೇಂಟೈನ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ, ಬೇಗ ಅದು ಸಾಫ್ಟ್ ಆಗಿಬಿಡುತ್ತೆ. ಸೊ ಇದರಿಂದ ಅವರಿಗೆ ಮತ್ತು ಅವರ ಪಾರ್ಟ್ನರಿಗೆ ಈ ಲೈಂಗಿಕ ಕ್ರಿಯೆಯನ್ನ ಎಂಜಾಯ್ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ನಾನು ಹೇಳ್ದ ಹಾಗೆ ಹೇಗೆ ಏಜ್ ಆಗ್ತಾ ಹೋಗ್ತಾ ಇರುತ್ತೆ, ಇದು ಬಹಳಷ್ಟು ಜನರಲ್ಲಿ ನಾವು ನೋಡ್ತಾ ಇರ್ತೇವೆ. ಅಲಾಂಗ್ ವಿತ್ ಏಜ್ ಬಹಳಷ್ಟು ಅದರ್ ಫ್ಯಾಕ್ಟರ್ಸ್ ಸಹ ಇದಾವೆ ಯಾವುದು ಈ ನಿಮಿರು ದೌರ್ಬಲ್ಯವನ್ನ ಈ ಏಜ್ ಅಲ್ಲಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಡಯಾಬಿಟಿಸ್ ಇದೆ ಪೇಷಂಟಿಗೆ, BP ಇರುತ್ತೆ, ಆ ಏಜಲ್ಲಿ ಪ್ರೋಸ್ಟೇಟ್ ದೊಡ್ಡದಾಗಿರುತ್ತೆ, ಪ್ರೋಸ್ಟೆಟಿಕ್ ಹೈಪರ್ಪ್ಲೇಸಿಯಾ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ಸ್ ಬರ್ತಾ ಇರ್ತವೆ ಆ ಏಜಲ್ಲಿ. ಸೊ ಇದರಿಂದಲೂ ಸಹ ಈ ನಿಮಿರು ದೌರ್ಬಲ್ಯ ಆಗ್ತಾ ಇರ್ಬೋದು. ಕೆಲವೊಂದು ಔಷಧಿಗಳನ್ನ ಅವರು ಬೇರೆ ಏಲ್ಮೆಂಟ್ಸಿಗೆ ತೆಗೆದುಕೊಳ್ತಾ ಇದ್ದಾರೆ. ಸೊ ಅದರಿಂದ ಅವುಗಳ ಸೈಡ್ ಎಫೆಕ್ಟ್ಸ್ ಇಂದ ಕೆಲವೊಮ್ಮೆ ಈ ಥರ ನಿಮಿರು ದೌರ್ಬಲ್ಯ ಬರ್ತಾ ಇರ್ಬೋದು. ಟೆಸ್ಟೋಸ್ಟಿರೋನಿನ ಲೆವೆಲ್, ಈ ಹಾರ್ಮೋನಿನ ಲೆವೆಲ್ ಏನಾಗ್ತಾ ಹೋಗುತ್ತೆ, ಹೇಗೆ ಏಜ್ ಆಗ್ತಾ ಹೋಗುತ್ತೆ ಆವಾಗ ಕಡಿಮೆ ಆಗ್ತಾ ಇರುತ್ತೆ. ಸೊ ಇದರಿಂದ ಸಹ ಇರೆಕ್ಟೈಲ್ ಡಿಸ್ಫಂಕ್ಷನ್ ಬರ್ಬೋದು. ಆ್ಯಂಡ್ ಅಲಾಂಗ್ ವಿತ್ ಏಜ್ ಬಹಳಷ್ಟು ನೋವು, ಕ್ರಾನಿಕ್ ಪೇನ್ ಇರುತ್ತೆ, ಡಿಪ್ರೆಷನ್ ಇರುತ್ತೆ, ಆತಂಕ ಇರುತ್ತೆ. ಸೊ ಆದ್ರಿಂದ ಎಲ್ಲ ಸಹ ಪೇಷಂಟಿಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಬರುವಂಥ ಚಾನ್ಸಸ್ ಇರುತ್ತೆ. ಪೇಷಂಟು ಬಹಳ ಲಾಂಗ್ ಟರ್ಮ್ ಇಂದ ಮದ್ಯಪಾನ ಮಾಡ್ತಿರ್ತಾರೆ ಅಥವಾ ಧೂಮಪಾನ ಮಾಡ್ತಿರ್ತಾರೆ. ಸೊ ಅದರಿಂದ ಸಹ ಈ ಏಜಲ್ಲಿ ಅವರಿಗೆ ಅದು ಮ್ಯಾನಿಫೆಸ್ಟ್ ಆಗ್ತಾ ಇರುತ್ತೆ in the form of erectile dysfunction. Over weight ಆಗಿರ್ತಾರೆ, ಕೆಲವೊಮ್ಮೆ ಬೊಜ್ಜು ಜಾಸ್ತಿ ಆಗ್ತಾ ಇರುತ್ತೆ ವಯಸ್ಸಾಗ್ತಾ ಹೋದ ಹಾಗೆ. ಸೊ ಇವೆಲ್ಲ ಕಾರಣದಿಂದ ಓಲ್ಡ್ ಏಜಲ್ಲಿ ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಥವಾ ನಿಮಿರು ದೌರ್ಬಲ್ಯ ಬರಬಹುದು. ಈ ಓಲ್ಡ್ ಮೆನ್ ಕೇಳ್ತಾರೆ, ಸೊ ನಾವು ಏನು ಔಷಧಿ ತಗೊಳ್ಬೋದು, ನಾವು 75 ಇದ್ದೀವಿ, ನಾವು 80 ಇದ್ದೀವಿ, but we are not able to enjoy the sexual process, so how do we manage this ಅಂತ. ಸಿ, ಇರೆಕ್ಟೈಲ್ ಡಿಸ್ಫಂಕ್ಷನಿಗೆ ಯಾವತ್ತೂ ಟ್ರೀಟ್ಮೆಂಟ್ ಏನಿರುತ್ತೆ, ನಾವು ಕಾಸನ್ನು ಟ್ರೀಟ್ ಮಾಡೋದು. ಏಜ್ ಅಂತ ನಾವು ರಿವರ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಬಟ್ ನಾವು ಏನು ಟ್ರೀಟ್ ಮಾಡ್ಬೋದು, ನಿಮಗೆ ಯಾವ ಕಾರಣದಿಂದ ಈ ಥರ ಇರೆಕ್ಟೈಲ್ ಡಿಸ್ಫಂಕ್ಷನ್ ಆಗ್ತಾ ಇದೆ, ನಾನು ಹೇಳಿದಂಥ ಫ್ಯಾಕ್ಟರ್ಸ್ ಇವುಗಳಲ್ಲಿ ಯಾವುದೇ ಒಂದು ಡಯಾಬಿಟಿಸ್ ಇದೆ, ಡಯಾಬಿಟಿಸನ್ನು ಕಂಟ್ರೋಲ್ ಮಾಡೋದಾಗಲಿ, ಅಥವಾ BP ಇದೆ, BPಯನ್ನು ಕಂಟ್ರೋಲ್ ಮಾಡೋದಾಗಲಿ, ಇವುಗಳಿಂದ ಎಲ್ಲ ನಾವು ಕೆಲವೊಂದು ಚೇಂಜಸನ್ನು ತಂದ್ಕೊಂಡು ಈ ಇರೆಕ್ಟೈಲ್ ಡಿಸ್ಫಂಕ್ಷನನ್ನು ಟ್ರೀಟ್ ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಬಹಳಷ್ಟು ಸಲ ಪೇಷಂಟ್ ಕೇಳ್ತೇನೆ ನಾನು, ಶುಗರ್ ಹೇಗಿದೆ? ಶುಗರ್ ಎಲ್ಲ ಕಂಟ್ರೋಲಲ್ಲಿದೆ, ಶುಗರ್ ಈಗ ಒಂದು ತಿಂಗಳಿಂದ ಕಂಟ್ರೋಲಲ್ಲಿದೆ. ಅಂದರೆ ಒಂದು ತಿಂಗಳಿಂದ ಮಾತ್ರ ಕಂಟ್ರೋಲಲ್ಲಿತ್ತು, ಅದಕ್ಕಿಂತ ಮೊದಲು ಏರು ಪೇರ್ ಆಗ್ತಾ ಇತ್ತು, ಬಟ್ ನಾವು ಅದನ್ನು ಬಾದರ್ ಮಾಡಲಿಲ್ಲ. ಡಾಕ್ಟರ್ ಕೇಳಿದಾಗ ಮಾತ್ರ ಅದು ಕಂಟ್ರೋಲಲ್ಲಿರುತ್ತೆ. ಈ ಥರದ ಶುಗರಿನ ಏರ್ಪೇರ್ ಆಗೋದು, BP ಏರ್ಪೇರ್ ಆಗ್ತಾ ಇರೋದು, ಔಷಧಿ ತೆಗೆದುಕೊಳ್ಳದೆ ಇರೋದು, ಆಕ್ಟಿವ್ ಆಗಿ ನೀವು ಇರದೇ ಇರೋದು, ಇವುಗಳಿಂದ ಎಲ್ಲದರಿಂದ ಈ ಇರೆಕ್ಟೈಲ್ ಡಿಸ್ಫಂಕ್ಷನ್ ಬರ್ತಾ ಇರುತ್ತೆ. ಸೊ ಜಸ್ಟ್ ಒಂದು ಗುಳಿಗೆ ತಗೊಂಡು ಅದು ಒಂದು ಮ್ಯಾಜಿಕ್ ಮಾಡಿ ನಿಮಗೆ ಇರೆಕ್ಟೈಲ್ ಡಿಸ್ಫಂಕ್ಷನ್ ಕಂಪ್ಲೀಟ್ಲಿ ಹೋಗ್ಬಿಡತ್ತೆ, ಆ ಥರ ಯಾವುದೇ ಗುಳಿಗೆ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ನೀವು ನಿಮ್ಮ ಓವರ್ ಆಲ್ ಹೆಲ್ತ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಔಷಧಿಗಳು, ಗುಳಿಗೆಗಳು ಎಲ್ಲ ಏನಿರ್ತವೆ, ನಾವು ಟೈಮ್ ಬೀಯಿಂಗ್ ಟೆಂಪ್ರರಿಲಿ ನಿಮಗೆ ಈ ಇರೆಕ್ಷನ್ ಅನ್ನ ಸರಿ ಮಾಡಲಿಕ್ಕೆ ಅಥವಾ ಇರೆಕ್ಷನ್ ಅನ್ನ ಇಂಪ್ರೂವ್ ಮಾಡಲಿಕ್ಕೆ ನಾವು ಕೊಡ್ತಾ ಇರ್ಬೋದು. ಯಾವ್ಯಾವ ಔಷಧಿಗಳಿದಾವೆ ಈ ನಿಮಿರು ದೌರ್ಬಲ್ಯಕ್ಕೆ? ನಿಮಿರು ದೌರ್ಬಲ್ಯಕ್ಕೆ ಸುಮಾರಷ್ಟು ಮೆಡಿಸಿನ್ಸ್ ಇದ್ದಾವೆ. ಆ್ಯಂಡ್ ಇದರ ಬಗ್ಗೆ ನಾನು ಕಂಪ್ಲೀಟ್ ವಿಡಿಯೋಸನ್ನು ಸಹ ಮಾಡಿದ್ದೇನೆ. ನೀವು ಅವುಗಳ ಔಷಧಿಗಳಾಗಲಿ, ಡೋಸೇಜ್ ಆಗಲಿ, ಹೇಗೆ ತೆಗೆದುಕೊಳ್ಳೋದಾಗಲಿ, ಸೈಡ್ ಎಫೆಕ್ಟ್ಸ್ ಆಗಲಿ, ಅವುಗಳ ಬಗ್ಗೆ ತಿಳಿದುಕೊಳ್ಬೋದು. ಬಟ್ ಪರ್ಟಿಕ್ಯುಲರ್ಲಿ ನಾನು ಇಲ್ಲಿ ಈ ಓಲ್ಡ್ ಏಜ್ ಅಲ್ಲಿ ಏನೇನು ಔಷಧಿ ತಗೊಳ್ಬೋದು, ಏನಿದರ ಸೈಡ್ ಎಫೆಕ್ಟ್ಸ್ ಇರ್ತವೆ, ಅದರ ಬಗ್ಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೇನೆ. ಸೊ ಔಷಧಿಯಲ್ಲಿ ಯಾವ್ಯಾವ್ದಿದ್ದಾವೆ? ಸಿಲ್ಡಿನಾಫಿಲ್ ಅಥವಾ ವಯಾಗ್ರಾ, ಟ್ಯಾಡಲಾಫಿಲ್, ಅವೆನಾಫಿಲ್, ಇವೆಲ್ಲ ಔಷಧಿಗಳನ್ನು ನಾವು ಓಲ್ಡ್ ಏಜಲ್ಲೂ ಸಹ ಪೇಷಂಟಿಗೆ ಪ್ರಿಸ್ಕ್ರೈಬ್ ಮಾಡ್ತಾ ಇರ್ತೇವೆ. ಬಟ್ ಓನ್ಲಿ ಥಿಂಗ್ ಏನಿರುತ್ತೆ, ಡೋಸೇಜ್. ಡೋಸೇಜನ್ನು ನಾವು ಬಹಳ ಮಿನಿಮಮ್ ಡೋಸೇಜಿಂದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸಪೋಸ್ ನಾವು ಒಂದು ವ್ಯಕ್ತಿಗೆ ಈಗ ಸಪೋಸ್ ಟಡಲಾಫಿಲ್ ಕೊಡಬೇಕು ಅಂದಾಗ ನಾವು ಮಿನಿಮಮ್ 2.5 ಇಂದ 5 mg ಈ ಥರದ ಸ್ಟಾರ್ಟ್ ಮಾಡಬೇಕಾಗತ್ತೆ. ಪೇಷಂಟ್ ಅದನ್ನ ಟಾಲರೇಟ್ ಮಾಡ್ದ, ಪೇಷಂಟಿಗೆ ಏನು ಸೈಡ್ ಎಫೆಕ್ಟ್ಸ್ ಆಗ್ತಾ ಇಲ್ಲ ಅಂದಾಗ ನಾವು ಅದನ್ನ ಕಂಟಿನ್ಯೂ ಮಾಡ್ಬೋದು ಅಥವಾ ಸ್ವಲ್ಪ ಡೋಸೇಜನ್ನು ಅಪ್ಗ್ರೇಡ್ ಮಾಡ್ಬೋದು. ಹೊರತುನುವೆ ನಾವು ಒಂದು 75 ಇಯರ್ಸಿನ ಜೆಂಟಲ್ಮೆನಲ್ಲಿ ಒಂದು 100 mg of ವಯಾಗ್ರಾನ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಆ ಪೇಷಂಟ್ ಟಾಲರೇಟ್ ಮಾಡೋದಿಲ್ಲ, ಸಿಕ್ಕಾಪಟ್ಟೆ ಸೈಡ್ ಎಫೆಕ್ಟ್ಸ್ ಆಗ್ಬೋದು ಆ್ಯಂಡ್ ಪೇಷಂಟಿನ ಜೀವಕ್ಕೂ ಸಹ ಅಪಾಯ ಅದು ಮಾಡಬಹುದು. ಈ ಔಷಧಿಗಳಿಗೆ ತಮ್ಮದೇ ಆದಂಥ ಸೈಡ್ ಎಫೆಕ್ಟ್ಸ್ ಇರ್ತವೆ. ಇವು ಯಾವುದು ಆಯುರ್ವೇದಿಕ್ ಔಷಧಿ ಅಲ್ಲ, ಇವೆಲ್ಲ ಇಂಗ್ಲಿಷ್ ಮೆಡಿಸಿನ್ಸ್ ಇರ್ತವೆ. ನೀವು ತೆಗೆದುಕೊಂಡಾಗ ಮಾತ್ರ ಇವು ಟೈಮ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನ ಮಾಡ್ತವೆ. ನೀವು ಯಾವತ್ತೂ ತೆಗೆದುಕೊಳ್ಳೋದಿಲ್ಲ, ಯಥಾ ಪ್ರಕಾರ ನಿಮ್ಮ ಪ್ರಾಬ್ಲಮ್ ಹೇಗಿತ್ತೋ ಅದೇ ರೀತಿ ಇರುತ್ತೆ. ಆ್ಯಂಡ್ ಆಲ್ಸೋ ನೀವು ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಮಾಡಿಲ್ಲ, ಹೈಪರ್ ಟೆನ್ಷನ್ ಕಂಟ್ರೋಲ್ ಮಾಡಿಲ್ಲ, ಬೇರೆ ಪ್ರಾಬ್ಲಮ್ಸನ್ನು ಕಂಟ್ರೋಲ್ ಮಾಡಿಲ್ಲ, ಆ್ಯಂಡ್ ಈ ಗುಳಿಗೆಯನ್ನು ಮಾತ್ರ ತೆಗೆದುಕೊಂಡೋದು ಕೆಲಸ ಮಾಡಬೇಕಂದ್ರೂ ಈ ಗುಳಿಗೆ ಕೆಲಸ ಮಾಡ್ತಾ ಇರೋದಿಲ್ಲ. ಸೊ ಈ ಗುಳಿಗೆಗಳಿಗೆ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಇರ್ತವೆ, ಲೈಕ್ ತಲೆನೋವು ಇರ್ಬೋದು, ಅಥವಾ ಮೂಗು ಕಟ್ಟದಾಗ ಆಗ್ಬೋದು, ಮೈಕೈ ನೋವು ಬರೋದು, ವಾಂತಿ ಬಂದಂಗೆ ಆಗ್ಬೋದು, ಅಥವಾ ನಿಮಗೆ ಈ ವಿಷನ್ ಸ್ವಲ್ಪ ಬ್ಲರ್ಡ್ ಆಗ್ಬೋದು, ಅಥವಾ ಕೆಲವೊಬ್ಬರಿಗೆ ಈ ಇರೆಕ್ಷನ್ಸ್ ಏನಿರುತ್ತೆ ಬಹಳ ಹೊತ್ತು ಇರುತ್ತೆ, ಒಂದು 4 ಅವರ್ಸ್ ಕಿಂತ ಹೆಚ್ಚಿರುತ್ತೆ, ಅದು ಪ್ರೊಲಾಂಗ್ಡ್ ಇರೆಕ್ಷನ್, ಈ ಥರದ ಪ್ರಾಬ್ಲಮ್ ಸಹ ಆಗ್ತಾ ಇರ್ಬೋದು. ಬಟ್ ಎಲ್ಲ ಗುಳಿಗೆಗಳಿಗೂ ತಮ್ಮದೇ ಆದಂಥ ಒಂದು ಡೋಸೇಜ್ ಇರುತ್ತೆ, ಹೇಗೆ ತಗೊಳ್ಬೋದು. ಕೆಲವೊಂದು ಔಷಧಿ ನಾವು ಎವ್ರಿ ಡೇ ತಗೊಳ್ಬೋದು, ಕೆಲವೊಂದು ಔಷಧಿ ವಾರದಲ್ಲಿ ಒಂದೇ ಸಲ ತಗೊಳ್ಬೋದು, ಈ ಥರದೆಲ್ಲ ಸ್ಪೆಸಿಫಿಕೇಶನ್ ಇರುತ್ತೆ. ಸೊ ನಾನು ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋಸನ್ನು ಮಾಡಿದ್ದೇನೆ, ಲೈಕ್ ಟಡಲಾಫಿಲ್ ಯಾವ್ಯಾವ ಡೋಸೇಜಲ್ಲಿ ಸಿಗತ್ತೆ, ವಯಾಗ್ರಾ ಅದರ ಸೈಡ್ ಇಫೆಕ್ಟ್ಸ್ ಏನು, ಸೀರಿಯಸ್ ಸೈಡ್ ಇಫೆಕ್ಟ್ಸ್ ಏನು, ಸೊ ಇವುಗಳನ್ನು ನೀವು ರೆಫರ್ ಮಾಡ್ಕೊಳ್ಳಿ. ಬಟ್ ರಿಮೆಂಬರ್, ಆದಷ್ಟು ಲೋವೆಸ್ಟ್ ಡೋಸಿಂದ ನೀವು ಈ ಔಷಧಿಗಳನ್ನು ತೆಗೆದುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆ್ಯಂಡ್ ಕೆಲವೊಂದು ಥಿಂಗ್ಸನ್ನು ಸಹ ನೀವು ನೆನ್ಪಿಟ್ಕೊಳ್ಬೇಕು. ಈಗ ಯೂಶ್ವಲಿ ಏನಾಗುತ್ತೆ, ಈ ಥರ ಓಲ್ಡ್ ಏಜಲ್ಲಿ ನೀವು ಬೇರೆ ಮೆಡಿಸಿನ್ಸನ್ನು ತಗೊಳ್ಕೊಳ್ತಾ ಇರ್ತೀರಾ, ನಿಮಗೆ ಬೇರೆ ಪ್ರಾಬ್ಲಮ್ಸ್ ಇರುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಎದೆ ನೋವು ಇರುತ್ತೆ, ನಿಮಗೆ ಡಾಕ್ಟರ್ ಕೆಲವೊಂದು ಔಷಧಿಯನ್ನು ಹಾಕಿರ್ತಾರೆ. ಕೆಲವೊಂದು ಔಷಧಿಗಳು ಈ ಥರದ ಔಷಧಿಗಳ ಜೊತೆ ಇಂಟರ್ಯಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಎಸ್ಪೆಷಲಿ ಈ ನೈಟ್ರೋಗ್ಲಿಸರಿನ್ ಯಾವುದು ನಾವು ಈ ಎದೆ ನೋವಲ್ಲಿ ಅಂಜೈನಾದಲ್ಲಿ ಕೊಡ್ತಾ ಇರ್ತೇವೆ. ಸಪೋಸ್ ನೀವು ಈ ನೈಟ್ರೋಗ್ಲಿಸರಿನ್ನಿನ ಜೊತೆ ಈ ವಯಾಗ್ರಾನ ತೆಗೆದುಕೊಂಡ್ರೆ ನಿಮ್ಮ BP sudden ಆಗಿ ಡ್ರಾಪ್ ಆಗ್ಬೋದು. ಆ್ಯಂಡ್ BP ಬಹಳ ಡ್ರಾಪ್ ಆದಾಗ ಅದು ಜೀವಕ್ಕೂ ಸಹ ಅಪಾಯ ಮಾಡ್ತಾ ಇರುತ್ತೆ. ಸೊ ಈ ಥರ ನೈಟ್ರೋಗ್ಲಿಸರಿನ್ ಅನ್ನ ಈ ವಯಾಗ್ರಾದ ಜೊತೆ ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. And you should not allow the BP to drop. ಈಗ ಕೆಲವೊಂದು ಪೇಷಂಟ್ಸಿಗೆ ಈ ವಯಸ್ಸಾದಾಗ ಏನಾಗುತ್ತೆ, ಅವರಿಗೆ ಹಾರ್ಟ್ ಪ್ರಾಬ್ಲಮ್ ಇರುತ್ತೆ, ಐದರ್ ಎದೆ ನೋವು ಬಂದಿರುತ್ತೆ, ಅಥವಾ ಪ್ರೀವಿಯಸ್ ಹಾರ್ಟ್ ಅಟ್ಯಾಕ್ ಆಗಿರುತ್ತೆ, ಅಥವಾ ಅವರ ಹಾರ್ಟಿನ ಬಡಿತ ಇರ್ರೆಗ್ಯುಲರ್ ಆಗಿರುತ್ತೆ. ಈ ಥರದೆಲ್ಲ ಕಂಡೀಷನ್ನಿಂದ ಈ ಶಿಶ್ನದಲ್ಲೂ ಸಹ ರಕ್ತದ ಫ್ಲೋವನ್ನು ಇದು ಹ್ಯಾಂಪರ್ ಮಾಡ್ತಾ ಇರಬಹುದು. ಸೊ ಇಂಥ ಪೇಷಂಟ್ಸಲ್ಲೂ ಸಹ ಈ ಔಷಧಿನ ನಾವು ತೆಗೆದುಕೊಳ್ಬಹುದು, ಬಟ್ ಪ್ರೊವೈಡೆಡ್ ಲೋ ಡೋಸಿಂದ ನಾವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ಡಾಕ್ಟರಿನ ಜೊತೆ ನೀವು ಒಂದ್ಸಲ ಡಿಸ್ಕಸ್ ಮಾಡಬೇಕಾಗತ್ತೆ. ಹೇಗೆ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡೋದು ಈ ಥರದ್ದೆಲ್ಲ ಅಂತ ಕೆಲವೊಂದ್ಸಲ ಪೇಷಂಟ್ ಮುಜುಗರ ಮಾಡ್ತಿರ್ತಾರೆ. ಬಟ್ ನೀವು ಡಿಸ್ಕಸ್ ಮಾಡದೆ ಈ ಫಾರ್ಮಸಿಯಿಂದ ಗುಳಿಗೆ ತೆಗೆದುಕೊಂಡು ಅನ್ನೋದ್ಕಿಂತ, ನಿಮ್ಮ ಲೈಫನ್ನು ಎಂಡೇಂಜರ್ ಮಾಡೋದ್ಕಿಂತ ಡಾಕ್ಟರಿನ ಜೊತೆ ಫ್ರೀಲಿ ಡಿಸ್ಕಸ್ ಮಾಡೋದು is a much better option. And also suppose ನಿಮಗೆ ಈಗ ಒಂದು 6 ತಿಂಗಳಲ್ಲಿ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಅಥವಾ ಪ್ಯಾರಾಲಿಸಿಸ್ ಅಟ್ಯಾಕ್ ಬಂದಿದೆ, ಅಥವಾ ಇರ್ರೆಗ್ಯುಲರ್ ಹಾರ್ಟ್ ಬೀಟ್ ಇದೆ, ನಿಮಗೆ ಅನ್ಕಂಟ್ರೋಲ್ಡ್ ಬ್ಲಡ್ ಪ್ರೆಷರ್ ಇದೆ, ಇಂಥ ಪೇಷಂಟ್ಸ್ ಎಲ್ಲ ಈ ಥರದ ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಇದು you can endanger your life. ಕೆಲವೊಂದು ಕಣ್ಣಿನ ಕಂಡೀಷನ್ಸ್ ಇದ್ದವರು like retinitis pigmentosa or non arteritic ischemic optic neuropathy, ಈ ಥರದ ಪ್ರಾಬ್ಲಮ್ ಇದ್ದವರೆಲ್ಲ ಈ ವಯಾಗ್ರಾ ಎಕ್ಸೆಟ್ರಾ ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. Because ಇದು ನಿಮ್ಮ ಈ ದೃಷ್ಟಿಯನ್ನು ಇನ್ನೂ ವರ್ಸನ್ ಮಾಡ್ತಾ ಇರುತ್ತೆ. ಈಗ ಕೆಲವೊಂದು ಪೇಷಂಟ್ಸಿಗೆ ಕಿಡ್ನಿ ಪ್ರಾಬ್ಲಮ್ ಇರುತ್ತೆ, ಲಿವರ್ ಪ್ರಾಬ್ಲಮ್ ಇರುತ್ತೆ. ನಿಮ್ಗೆ ಗೊತ್ತಿರುವ ಹಾಗೆ ಕಿಡ್ನಿ ಮತ್ತು ಲಿವರ್ ನಮ್ಮ ಬಾಡಿಯಲ್ಲಿ ಇರುವಂತಹ ಈ ವೇಸ್ಟನ್ನು ತೆಗಿಲಿಕ್ಕೆ ಬೇಕಾದಂಥ ಇಂಪಾರ್ಟೆಂಟ್ ಎರಡು ಅಂಗಗಳು ಇರ್ತವೆ. ಅದರಲ್ಲಿ ಈ ಔಷಧಿಗಳು ಸಹ, ಔಷಧಿಯನ್ನು ತೆಗೆಯಲಿಕ್ಕೂ ಸಹ ಕಿಡ್ನಿ ಬೇಕು, ಲಿವರ್ ಬೇಕು. ಸಪೋಸ್ ನಿಮ್ಗೆ ಆಲ್ರೆಡಿ ಕಿಡ್ನಿ ಪ್ರಾಬ್ಲಮ್ ಇದೆ, ಲಿವರ್ ಪ್ರಾಬ್ಲಮ್ ಇದೆ ಅಂದಾಗ ಔಷಧಿ ನಿಮ್ಮ ಬಾಡಿಯನ್ನು ಬೇಗ ಬಿಟ್ಟು ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ ಆ್ಯಂಡ್ ಅದರಿಂದ ಸೈಡ್ ಇಫೆಕ್ಟ್ಸ್ ಆಗುವಂಥ ಚಾನ್ಸಸ್ ಇರ್ತವೆ. ಸೊ ಈ ಥರದ ಔಷಧಿಗಳನ್ನು ನೀವು ತೆಗೆದುಕೊಳ್ಳೋದಿತ್ತು ಅಂದಾಗ ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ, ಆದಷ್ಟು ಲೋ ಡೋಸಿಂದ ಸ್ಟಾರ್ಟ್ ಮಾಡಿ. ಅದನ್ನು ನೀವು ಟಾಲರೇಟ್ ಮಾಡ್ಬೋದು ಅಂದಾಗ ನೀವು ಬೇಕಿತ್ತು ಅಂದರೆ ಸ್ವಲ್ಪ ಹೈಯರ್ ಡೋಸಿಗೆ ಹೋಗ್ಬೋದು. ಆ್ಯಂಡ್ ಎಸ್, ಸಪೋಸ್ ನೀವು ಈ ಥರ ವಯಾಗ್ರಾ ಅಥವಾ ಸಿಲ್ಡಿನಾಫಿಲ್ ಅಥವಾ ಅವೆನಾಫಿಲ್ ಇವುಗೆಲ್ಲ ನೀವು ಅಲರ್ಜಿಕ್ ಇದ್ರಿ ಅಂದಾಗ ಈ ಔಷಧಿಗಳನ್ನು ತೆಗೆದುಕೊಳ್ಳಿಕ್ಕೆ ಹೋಗಬಾರ್ದು. ಸೊ ಇವು ಕೆಲವೊಂದು ಕಂಡೀಷನ್ಸ್ ಯಾವುದರಲ್ಲಿ ನೀವು ವಿಜಿಲೆಂಟ್ ಇರಬೇಕು, ನೀವು ಸ್ವಲ್ಪ ಕಾಳಜಿಯನ್ನು ತೆಗೆದುಕೊಳ್ಬೇಕಾಗತ್ತೆ ಈ ಥರದ ಔಷಧಿಯನ್ನು ತೆಗೆದುಕೊಳ್ಳೋದಿತ್ತು ಅಂದರೆ. ಈಗ ಸಪೋಸ್ ಪೇಷಂಟ್ಸಿಗೆ ಈ ಔಷಧಿ ಸೂಟ್ ಆಗ್ತಾ ಇಲ್ಲ ಅಥವಾ ಈ ಔಷಧಿಗಳ ಸೈಡ್ ಇಫೆಕ್ಟ್ಸ್ ಎಲ್ಲ ಬೇಡ ಆ್ಯಂಡ್ ಅವರಿಗೆ ಬೇರೆ ಆಪ್ಷನ್ಸ್ ಬೇಕು ಅಂದಾಗ ನೆಕ್ಸ್ಟ್ ಆಪ್ಷನ್ ಬರುತ್ತೆ ಪಿನೈಲ್ ಇಂಜೆಕ್ಷನ್. ಈ ಶಿಶ್ನದಲ್ಲಿ ಇಂಜೆಕ್ಷನ್ಸ್ ಅನ್ನ ಕೊಡ್ತಾ ಇರ್ತಾರೆ ಡಾಕ್ಟರ್ಸು. ಆ್ಯಂಡ್ ಕೆಲವೊಂದು ಔಷಧಿಗಳು ಲೈಕ್ ಪೆಪಾವೆರಿನ್, ಪೆಂಟೋಲಮೈನ್, ಪ್ರೋಸ್ಟಾಗ್ಲ್ಯಾಂಡಿನ್ E1 ಈ ಥರದ ಇಂಜೆಕ್ಷನ್ಸ್ ಇರ್ತವೆ. ಬಟ್ ಯಾವ ಪೇಷಂಟ್ಸ್ಗೆ ಈ ಥರ ಇಂಜೆಕ್ಟ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ ಅವರು ಇದನ್ನ ಯೂಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆ್ಯಂಡ್ ಆಲ್ಸೋ ಕೆಲವೊಮ್ಮೆ ಈ ಬ್ಲಡ್ ಥಿನ್ನರ್ಸ್, ಯಾವುದು ರಕ್ತವನ್ನು ತೆಳ್ಳಗೆ ಮಾಡಲಿಕ್ಕೆ ಕೆಲವೊಂದು ಔಷಧಿಯನ್ನು ಹಾಕಿರ್ತಾರೆ, ಅಂಥವರು ಸಹ ಈ ಔಷಧಿಯನ್ನು ತೆಗೆದುಕೊಳ್ಳಿಕ್ಕೆ ಆಗ್ತಾ ಇರೋದಿಲ್ಲ. ಈಗ ಸಪೋಸ್ ಪೇಷಂಟಿಗೆ ಈ ಔಷಧಿನೂ ಸೂಟ್ ಆಗಲಿಲ್ಲ ಅಥವಾ ಇಂಜೆಕ್ಷನ್ನೂ ಸೂಟ್ ಆಗಲಿಲ್ಲ ಅಂದರೆ ಲಾಸ್ಟ್ ಆಪ್ಷನ್ ಬರ್ತಾ ಇರುತ್ತೆ ಈ ಇನ್ಫ್ಲೇಟೇಬಲ್ ಪ್ರೊಸ್ಥೆಸಿಸ್, ಯಾವುದು ಈ ಶಿಶ್ನದಲ್ಲಿ ಹಾಕ್ತಾ ಇರ್ತಾರೆ ಒಂದು ಸಣ್ಣ ಶಸ್ತ್ರಚಿಕಿತ್ಸೆಯ ಮೂಲಕ. Because ಇದು ಶಸ್ತ್ರಚಿಕಿತ್ಸೆಯ ಮೂಲಕ ನಾವು ಹಾಕ್ತಾ ಇರ್ತೇವೆ, ಇದಕ್ಕೆ ಅದರದೇ ಆದ ಕೆಲವೊಂದು ರಿಸ್ಕ್ ಇರುತ್ತೆ, ಲೈಕ್ ಇನ್ಫೆಕ್ಷನ್ ಆಗೋದು ಎಕ್ಸೆಟ್ರಾ. ಸೊ ಈ ಥರದ ಪೆನೈಲ್ ಇಂಪ್ಲಾಂಟ್ ಏನಿರುತ್ತೆ ಪರ್ಮನೆಂಟ್ ಇರುತ್ತೆ. ಒಂದ್ಸಲ ಈ ಥರ ಶಸ್ತ್ರಚಿಕಿತ್ಸೆ ಮಾಡಿ ಹಾಕಿದ್ರು ಅಂದಾಗ ಮತ್ತೆ ಅದನ್ನ ನಾವು ತೆಗಿಲಿಕ್ಕೆ ಆಗ್ತಾ ಇರೋದಿಲ್ಲ. ಸೊ ನಿಮ್ಮ ಶಿಶ್ನದ ಅನಾಟಮಿಯನ್ನ ಸಹ ಇದು ಸ್ವಲ್ಪ ಚೇಂಜ್ ಮಾಡ್ತಾ ಇರುತ್ತೆ. ಇವು ಕೆಲವೊಂದು ಟ್ರೀಟ್ಮೆಂಟ್ಸ್ ಯಾವುದು ನಾವು ಈ ವಯಸ್ಕರಲ್ಲಿ ಕೊಡಬಹುದು ಈ ನಿಮಿರು ದೌರ್ಬಲ್ಯ ಇದ್ದಾಗ. ಇದರ ಜೊತೆ ನಾನು ಹೇಳಿದ ಹಾಗೆ ಕೆಲವೊಂದು ಜೀವನ ಶೈಲಿಯ ಬದಲಾವಣೆಯನ್ನ ನೀವು ಮಾಡಲೇಬೇಕಾಗತ್ತೆ. ನಿಮ್ಮ ಎಕ್ಸಸೈಸ್ ಇರ್ಬೋದು ಅಥವಾ ನಿಮ್ಮ ಊಟ ಇರ್ಬೋದು, ನಿಮ್ಮ ಡಯಟ್ ಇರ್ಬೋದು, ನಿಮ್ಮ ಈ ಔಷಧಿಗಳನ್ನು ತೆಗೆದುಕೊಳ್ಳೋದು, ಶುಗರ್ ಕಂಟ್ರೋಲ್ ಇರ್ಬೋದು, BP control ಇರ್ಬೋದು, ಆ್ಯಂಡ್ ಆಲ್ಸೋ ನಿಮ್ಮ ವೇಟ್ ಮೇಂಟೈನ್ ಮಾಡೋದು, ನೀವು ಧೂಮಪಾನ ಮಾಡೋದು, ಆಲ್ಕೋಹಾಲ್ ಕುಡಿಯೋದು, ಇವೆಲ್ಲವನ್ನ ಸಹ ನೀವು ಮಾನಿಟರ್ ಮಾಡಬೇಕಾಗತ್ತೆ ಅಲಾಂಗ್ ವಿತ್ the medicines. ಬರೀ ಮೆಡಿಸಿನ್ಸ್ ತಗೊಳ್ತೀನಿ, ನೀವು ಯಾವುದರ ಮೇಲೂ ಕಾನ್ಸಂಟ್ರೇಟ್ ಮಾಡಲಿಲ್ಲ ಅಂದಾಗ ಈ ಔಷಧಿಗಳ ಇಫೆಕ್ಟಿವ್ನೆಸ್ ಇರೋದಿಲ್ಲ. ಬಹಳಷ್ಟು ಸಲ ಪೇಷಂಟ್ ಹೇಳ್ತಾರೆ ಈ ಔಷಧಿ ನನಗೇನು ಕೆಲಸನೇ ಮಾಡಲಿಲ್ಲ ಅಂತ. ಬಟ್ ಅವರ ಶುಗರ್ ಕಂಟ್ರೋಲಲ್ಲಿ ಇರೋದಿಲ್ಲ, BP ಕಂಟ್ರೋಲಲ್ಲಿ ಇರೋದಿಲ್ಲ, and age also is a factor. ವಯಸ್ಸಾಗ್ತಾ ಇದ್ದ ಹಾಗೆ ಅಲ್ಲಿ ಶಿಶ್ನದಲ್ಲಿಯೂ ಸಹ ಕೆಲವೊಂದು ಚೇಂಜಸ್ ಆಗಿರೋದ್ರಿಂದ ಆ ಲೋ ಡೋಸ್ ಕೆಲವೊಮ್ಮೆ ವರ್ಕ್ ಸಹ ಆಗದೆ ಇರಬಹುದು. ಸೊ ನೆನ್ಪಿಟ್ಕೊಳ್ಳಿ, ಇವೆಲ್ಲ ನಾನು ಹೇಳಿದಂಥ ಔಷಧಿ ಆಗಲಿ ಅಥವಾ ಇಂಜೆಕ್ಷನ್ಸ್ ಆಗಲಿ ಅಥವಾ ಪ್ರೊಸ್ಥಸಿಸ್ ಆಗಲಿ ಅವೈಲೇಬಲ್ ಇದ್ದಾವೆ. ಆ್ಯಂಡ್ ನೀವು ಈ ನಿಮಿರು ದೌರ್ಬಲ್ಯವನ್ನು ಈ ಏಜಲ್ಲೂ ಸಹ ಟ್ರೀಟ್ ಮಾಡ್ಕೊಳ್ಬೋದು.
ನಿಮ್ಮ ಡಾಕ್ಟರಿನ ಜೊತೆ ಡಿಸ್ಕಸ್ ಮಾಡಿ ನಿಮಗೆ ಸೂಟ್ ಆಗುವಂಥ ಬೆಸ್ಟ್ ಆಪ್ಷನನ್ನು ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಇದರಿಂದ ಎರಡು ಅಡ್ವಾಂಟೇಜ್, ಒಂದು ನಿಮಗೆ ಅಂಡರ್ the doctor guidance ಇದು ನಿಮಗೆ ಸಿಗ್ತಾ ಇರುತ್ತೆ ಆ್ಯಂಡ್ ಸೈಡ್ ಎಫೆಕ್ಟ್ಸ್ ಸಹ ಕಡಿಮೆ ಇರುತ್ತೆ. ಈ ಔಷಧಿಗಳು ಏನಿರ್ತವೆ ಇಮಿಡಿಯೇಟ್ಲಿ ಕೆಲಸ ಮಾಡೋದಿಲ್ಲ. ಈ ಔಷಧಿಗಳಿಗೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಸೊ ನೀವು ಲೈಂಗಿಕ ಕ್ರಿಯೆ ಮಾಡೋಕ್ಕಿಂತ ಒಂದು ಅಟ್ಲೀಸ್ಟ್ ಒಂದು half an hour to 1 hour ಮೊದಲು ಈ ಔಷಧಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ that ಅವಕ್ಕೆ ಕೆಲಸ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಸಿಗ್ತವೆ. ಈ ಔಷಧಿಗಳು ನಿಮಗೆ ಸೆಕ್ಷುವಲ್ ಡಿಸೈರ್ ಅಂದರೆ ನಿಮಗೆ ಲೈಂಗಿಕ ಆಸಕ್ತಿಯನ್ನು ಹೆಚ್ಚು ಮಾಡ್ತಾ ಇರೋದಿಲ್ಲ. ಇವು ಜಸ್ಟ್ ಏನು ಮಾಡ್ತವೆ, ಶಿಶ್ನದಲ್ಲಿ ರಕ್ತದ ಫ್ಲೋವನ್ನು ಹೆಚ್ಚು ಮಾಡಿ ಅದನ್ನು ಸ್ವಲ್ಪ ಹಾರ್ಡ್ ಮಾಡಲಿಕ್ಕೆ ಮಾತ್ರ ಇವು ಕೆಲಸ ಮಾಡ್ತಾ ಇರ್ತವೆ. ನೀವು ತಗೊಂಡಾಗ ಇದು ಕೆಲಸ ಮಾಡುತ್ತೆ, ನೀವು ಯಾವತ್ತು ಗುಳಿಗೆ ತಗೊಳ್ತಾ ಇರೋದಿಲ್ಲ ಆವಾಗ ನಿಮ್ಮ ಪ್ರಾಬ್ಲಮ್ ಹೇಗಿತ್ತೋ ಅದೇ ರೀತಿ ಇರುತ್ತೆ. ಇವೆಲ್ಲದರ ಜೊತೆ ನೀವು ನಿಮ್ಮ ಜೀವನ ಶೈಲಿಯಲ್ಲೂ ಕೆಲವೊಂದು ಚೇಂಜಸ್ ಅನ್ನ ಮಾಡಲೇಬೇಕು if you want to get the best benefit out of this medicines. So that is all about treatment of erectile dysfunction. ನಿಮಿರು ದೌರ್ಬಲ್ಯವನ್ನು ನಾವು ಈ ಓಲ್ಡ್ ಏಜಲ್ಲಿ ಹೇಗೆ ಟ್ರೀಟ್ ಮಾಡ್ತಾ ಇರ್ತೇವೆ. Thank you so much for watching the video. Please like, share and subscribe the channel. Thank you.